ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, gas ಗೀಸರ್ಗಿಂತ ಕರೆಂಟ್ ಗೀಸರ್ ಬೆಸ್ಟು, ಜೊತೆಗೆ ಸೇಫ್ ಅಂತ ಎಲ್ಲರೂ ಹೇಳ್ತಾರೆ. ಇದು ಸತ್ಯ ಕೂಡ ಹೌದು. ಆದ್ರೆ ಒಂದು ನೆನಪಲ್ಲಿರ್ಲಿ, ಎಚ್ಚರ ತಪ್ಪಿದ್ರೆ ಕರೆಂಟ್ ಗೀಸರ್ ಕೂಡ ಡೇಂಜರು, ಇದು ಕೂಡ ಸ್ಫೋಟ ಆಗುತ್ತೆ. ಹೀಗಾಗಿ ನೀವು ಹೊಸ ಗೀಸರ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಇದರಿಂದ ಆಗುವ ಅಪಘಾತಗಳನ್ನ ತಡೆಯೋದು ಹೇಗೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಲೇಬೇಕು, ಮುನ್ನೆಚ್ಚರಿಕೆ ಇರಲೇಬೇಕು. ಹಾಗಾದ್ರೆ ಗೀಸರ್ ಯೂಸ್ ಮಾಡಬೇಕಾದ್ರೆ ಅಥವಾ ಗೀಸರ್ ಪರ್ಚೇಸ್ ಮಾಡಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಹಿಂದೆ ಕೂಡ ಗೀಸರ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಅದೇ ಬೇರೆ ವಿಡಿಯೋ, ಇದೇ ಬೇರೆ ವಿಡಿಯೋ. ಇದರಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ಗೀಸರ್ ಸ್ಫೋಟ ಯಾಕಾಗತ್ತೆ, ಅದನ್ನ ತಡೆಯೋದು ಹೇಗೆ ಅನ್ನೋದನ್ನ ಬನ್ನಿ ನೋಡ್ಕೊಂಡ್ ಬರೋಣ. ನಂಬರ್ ಒನ್, ನೀವು ಈಗ ಹೊಸ ಗೀಸರ್ ಪರ್ಚೇಸ್ ಮಾಡಿ ಮನೆಗೆ ತರ್ತೀರಾ. ಒಂದು ವಿಚಾರದ ಬಗ್ಗೆ ನಿಮ್ಗೆ ಎಚ್ಚರ ಇರಲಿ. ಅದು ಏನಪ್ಪಾ ಅಂದ್ರೆ, ಎಲ್ಲೆಲ್ಲೋ ಗೀಸರ್ ಫಿಕ್ಸ್ ಮಾಡಬಾರ್ದು, ಸರಿಯಾದ ಪ್ಲೇಸ್ನಲ್ಲಿ ಗೀಸರ್ ಅನ್ನ ಫಿಕ್ಸ್ ಮಾಡಬೇಕು. ನೀವು ಸರಿಯಾದ ಪ್ಲೇಸ್ನಲ್ಲಿ ಗೀಸರ್ ಅನ್ನ ಇಟ್ಟಿಲ್ಲ ಅಂದ್ರೆ ಆ ಗೀಸರ್ನಿಂದ ನೀರು ಸೋರಿಕೆ ಆಗ್ಬೋದು. ಇದು ಬೇರೆ ಬೇರೆ ಸಮಸ್ಯೆಗಳಿಗೆ ಕಾರಣ ಆಗತ್ತೆ. ವೆರಿ ವೆರಿ ಇಂಪಾರ್ಟೆಂಟ್. ಇದರಿಂದ ಕರೆಂಟ್ ಶಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ, ಎಚ್ಚರ ಇರ್ಲಿ. ಗೀಸರ್ಗೆ ಗಾಳಿ ಆಡ್ತಾ ಇದ್ರೆ ತುಂಬಾನೇ ಒಳ್ಳೇದು. ನಂಬರ್ ಟು, ಸುರಕ್ಷತಾ ಕವಾಟವನ್ನ ತಪಾಸಣೆ ಮಾಡ್ತಾ ಇರಿ. ಗೀಸರ್ನಲ್ಲಿ ಸುರಕ್ಷತಾ ಕವಾಟ ಅಂದ್ರೆ ಸೇಫ್ಟಿ ವಾಲ್ವ್ ಇರುತ್ತೆ. ಇದು ಯಾವಾಗ್ಲೂ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇರ್ಬೇಕು. ಇದು ಸರಿಯಾಗಿ ಕೆಲಸ ಮಾಡದೇ ಇದ್ರೆ ಗೀಸರ್ ಒಳಗಡೆ ಒತ್ತಡ ಹೆಚ್ಚಾಗುತ್ತೆ, ಗೀಸರ್ ಒಳಗಡೆ ಪ್ರೆಷರ್ ಹೆಚ್ಚಾಗುತ್ತೆ. ಒತ್ತಡ ಹೆಚ್ಚಾದ್ರೆ ಗೀಸರ್ ಸ್ಫೋಟ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಸುರಕ್ಷಿತ ಕವಾಟವನ್ನ ತಪಾಸಣೆ ಮಾಡಿಸ್ತಾ ಇರಬೇಕು. ನಂಬರ್ ತ್ರೀ, ಹಳೆಯ ಗೀಸರ್ಗಳು ತುಂಬಾನೇ ಅಪಾಯ. ಗೀಸರ್ಗಳಿಗೂ ಕೂಡ ಆಯಸ್ಸು ಅನ್ನೋದಿರುತ್ತೆ, ವ್ಯಾಲಿಡಿಟಿ ಅನ್ನೋದಿರುತ್ತೆ. ನಿಮ್ಮ ಮನೇಲಿರುವ ಗೀಸರ್ ತುಂಬಾ ಹಳೇದಾಗಿದ್ರೆ, ಆ ಗೀಸರ್ನಲ್ಲಿ ಆಗಾಗ ಸಮಸ್ಯೆ ಆಗ್ತಾ ಇದ್ರೆ ಗೀಸರ್ ಕಂಪನಿಯವರನ್ನ ಕರೆಸಿ ಚೆಕ್ ಮಾಡಿಸಿ. ಇನ್ನು ಹಳೆ ಗೀಸರ್ನಲ್ಲಿ ಸೋರಿಕೆ ಆಗ್ತಾ ಇದ್ರೆ ಅಥವಾ ಥರ್ಮೋಸ್ಟಾಟ್ ಸಮಸ್ಯೆ ಇದ್ರೆ ಇದು ಅಪಾಯ ಉಂಟು ಮಾಡುತ್ತೆ. ಗೀಸರ್ ಸ್ಫೋಟ ಆಗುವಂತಹ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಹೀಗಾಗಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ತಕ್ಷಣವೇ ಗೀಸರನ್ನ ಚೇಂಜ್ ಮಾಡಿಸಿ. ಹಳೆ ಗೀಸರನ್ನ ಆಗಾಗ ಚೆಕ್ ಮಾಡಿಸ್ತಾ ಇರಿ. ಅದು ಸರಿಯಾಗಿಲ್ಲ, ಸಮಸ್ಯೆಗಳು ಆಗಾಗ ಆಗ್ತಾ ಇದೆ ಅಂತ ಅಂದ್ರೆ ದಯವಿಟ್ಟು ಆ ಗೀಸರನ್ನ ಚೇಂಜ್ ಮಾಡಿಸಿ.
ನಂಬರ್ ಫೋರ್, ಹೆಚ್ಚು ಹೊತ್ತು ಆನ್ನಲ್ಲಿ ಇಡಬೇಡಿ. ಕೆಲವರು ಏನ್ ಮಾಡ್ತಾರೆ, geyser ಆನ್ ಮಾಡಿರ್ತಾರೆ, ನಂತರ ಆಫ್ ಮಾಡೋದಕ್ಕೆ ಮರ್ತು ಬಿಡ್ತಾರೆ. ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದು ತುಂಬಾನೇ ಅಪಾಯಕಾರಿ. ಕಂಟಿನ್ಯೂ ಆಗಿ ಆನ್ ನಲ್ಲಿದ್ರೆ geyser ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ, ನಂತರ ಇದು ಸ್ಫೋಟಕ್ಕೆ ಕಾರಣ ಆಗಬಹುದು. ಇದಕ್ಕೆ ನಾನಾಗ ಹೇಳಿದ್ದು, ನೀರಿನ ತಾಪಮಾನ ನಿಯಂತ್ರಣದಲ್ಲಿರ್ಬೇಕು ಅಂದ್ರೆ ಗೀಸರ್ನ ಥರ್ಮೋಸ್ಟಾಟ್ ಸರಿಯಾಗಿ ಕೆಲಸ ಮಾಡಬೇಕು ಅಂತ. ಹೀಗಾಗಿ ಥರ್ಮೋಸ್ಟಾಟ್ ಕಡೆ ಗಮನ ಇರ್ಲಿ. ಇನ್ನು ಕಳೆದ ವಿಡಿಯೋದಲ್ಲೂ ತಿಳಿಸಿದ್ದೆ, ಯಾವುದೇ ಕಾರಣಕ್ಕೂ geyser ಆನ್ ನಲ್ಲಿ ಇರ್ಬೇಕಾದ್ರೆ ಸ್ನಾನಕ್ಕೆ ಹೋಗ್ಬಿಡಿ ಅಂತ. ನೀರು ಬಿಸಿ ಆದ್ಮೇಲೆ geyser ಆಫ್ ಮಾಡಿ ನಂತರ ಸ್ನಾನಕ್ಕೆ ಹೋಗಿ ಅಂತ. ಇದು ನಿಮ್ಮ ಗಮನದಲ್ಲಿ ಇರ್ಲಿ, ಎಚ್ಚರ ಇರ್ಲಿ. ಇನ್ನು ನಾವು ಮಾಡೋ ದೊಡ್ಡ ತಪ್ಪು ಅಂದ್ರೆ, geyser ಏನಾದ್ರೂ ಹಾಳಾದಾಗ ಎಲ್ಲ ಏನ್ ಮಾಡ್ತಾರೆ, ಹತ್ರದಲ್ಲಿರುವ ರಿಪೇರಿಯವರನ್ನ ಕರೆಸಿ ರಿಪೇರಿ ಮಾಡಿಸ್ತಾರೆ. ಆದ್ರೆ ಆದಷ್ಟು ಇದನ್ನ ಅವಾಯ್ಡ್ ಮಾಡಿ geyser ಫಿಕ್ಸ್ ಮಾಡಿಸೋದಕ್ಕೆ ಅಥವಾ ರಿಪೇರಿ ಮಾಡಿಸೋದಕ್ಕೆ ಆದಷ್ಟು ಕಂಪ್ನಿಯವರನ್ನೇ ಕರೆಸಿ ಸೇಫ್ಟಿ ಸೈಡ್. ಇನ್ನು ಗೀಸರ್ಗಳಿಗೆ ಸಂಬಂಧಿಸಿದ ಅಪಾಯವನ್ನ ಪರಿಗಣಿಸಿ ಕಂಪನಿಯಿಂದಲೇ geyser ಅನ್ನ ಫಿಕ್ಸ್ ಮಾಡಿಸೋದಕ್ಕೆ ಪ್ರಯತ್ನಿಸಿ ಮತ್ತು ಕಂಪನಿಯ ಇಂಜಿನಿಯರ್ ಇಂದ ಮಾತ್ರ ಅಳವಡಿಸಿದ್ರೆ ಉತ್ತಮ. ಇನ್ನು ಚಳಿಗಾಲದಲ್ಲಿ ಹೆಚ್ಚು ಬಿಸಿ ನೀರು ಬಳಸೋದ್ರಿಂದ geyser ಆನ್ ಮಾಡ್ತಾನೆ ಇರ್ತೀವಿ. ಹೀಗಾಗಿ ಚಳಿಗಾಲದಲ್ಲಿ ಇನ್ನೂ ಹೆಚ್ಚಿನ ಮುನ್ನೆಚ್ಚರಿಕೆ ಇರಲಿ. ನೋಡಿದ್ರಲ್ಲ, ದಯವಿಟ್ಟು ಇದನ್ನ ಫಾಲೋ ಮಾಡಿ. ನಿಮ್ಮ ಮನೆಯವರು ಹಾಗೂ ಫ್ರೆಂಡ್ಸ್ಗೂ ಕೂಡ ಇದನ್ನ ಫಾಲೋ ಮಾಡೋದಕ್ಕೆ ಹೇಳಿ. ಯಾಕೆ ಅಂದ್ರೆ ಆದಷ್ಟು ಅಪಾಯಗಳನ್ನ ತಪ್ಪಿಸ್ಬೇಕು. ಏನೂ ಆಗಲ್ಲ, ಇಷ್ಟು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ, ಏನೂ ಆಗಲ್ಲ ಅಂತ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಯಾಕೆ ಅಂದ್ರೆ ಜೀವ ಮತ್ತು ಜೀವನ ಎರಡೂ ಕೂಡ ತುಂಬಾನೇ ಮುಖ್ಯ. ವೀಕ್ಷಕರೇ, ಇದು ಯಾರನ್ನೂ ಕೂಡ ಭಯ ಪಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ ಅಲ್ಲ, ಭಯ ಪಡಿಸೋ ಉದ್ದೇಶವೂ ಕೂಡ ನಮ್ದಲ್ಲ. ಮುನ್ನೆಚ್ಚರಿಕೆ ಇರ್ಲಿ ಅನ್ನೋದು ಮಾತ್ರ ನಮ್ಮ ಉದ್ದೇಶ. ಇದು ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.